Yuva ಸಿನಿಮಾದಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ನಾವು ಆ್ಯಕ್ಚುಲಿ ನೀವು ಹೇಳಿದ್ರಿ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೂ ತುಂಬ ನೀವು ನಂಬಿಕೆಯಿಂದ ಬರ್ಬೋದು ಅಂತ ಹೇಳಿದ್ರಿ. ಎಕ್ಸಾಕ್ಟ್ಲಿ ನಾವು ಸಿನಿಮಾ ಥಿಯೇಟ್ರಿಗೆ ಬಂದಾಗ ನಾವೇನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಮ್ಮ ಕಾನ್ಸಂಟ್ರೇಟ್ ಇದ್ದಿದ್ದು Yuva ಹೆಂಗೆ ಕಾಣಿಸ್ತಾರೆ ಸ್ಕ್ರೀನಲ್ಲಿ ಅನ್ನೋದು ಇತ್ತು. ಸೊ ಆ ವಿಚಾರದಲ್ಲಿ ನಿಜಕ್ಕೂ ಇಡೀ ಕರ್ನಾಟಕನೇ ಮೆಚ್ಕೊಂಡಿದ್ದಾರೆ, ನಾನು ಒಬ್ಬನೇ ಅಂತಲ್ಲ, ಎಲ್ಲರೂ ಮೆಚ್ಕೊಂಡಿದ್ದಾರೆ. ಬಟ್ ಸಿನಿಮಾದಲ್ಲಿ ಒಂದೊಂದು ಕೆಲವೊಂದು ಪೋರ್ಷನ್ಸ್ ಅಂತೂ ತಂದೆ ಪಾತ್ರವನ್ನು ನೀವು ಹೈಲೈಟ್ ಮಾಡಿ ತೋರಿಸ್ತೀರಿ. ಕೊನೆಯದಾಗಿ Yuva ಒಂದು ಬಾಕ್ಸಿಂಗಲ್ಲಿ ಗೆದ್ದಾಗ ಆ ತಂದೆ ಅದು ಕಿರ್ಚಾಡ್ಕೊಂಡು ಓಡಾಡ್ತಾರಲ್ಲ, ಅದು ನಿಜವಾಗ್ಲೂ ನಾವೆಲ್ಲ ಕಣ್ಣಲ್ಲಿ ನೀರು ಹಾಕ್ಬಿಟ್ಟ ಮೂಮೆಂಟ್. ನಮ್ಮ ಲೈಫಲ್ಲಿ ಆ ಥರ ಆಗಿಲ್ಲ, ಬಟ್ ಆಗಿರೋರ ಜೀವನದಲ್ಲಿ ಏನೆಲ್ಲ ಆಗಿರ್ಬೋದು ಅಂತ ಊಹೆ ಮಾಡ್ಕೊಂಡು ಹಾಕಿದ್ವಿ. ಸೊ ತಂದೆ ಪಾತ್ರ ಇವತ್ತು ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನೀವು ಹಿಂದೆನೂ ಕೂಡ ಹೇಳಿದ್ರಿ, ಇಲ್ಲ ಒಂದು ಕಡೆ ತಂದೆನ ನಾವು ಮರೆ ಮಾಚ್ಬಿಡ್ತೀವಿ, ತಾಯಿ ತಾಯಿ ಅಂದ್ಕೊಂಡು ಹೋಗ್ತೀವಿ ಅಂತ. ಸೊ ಆ ಥರ ಸೂಕ್ಷ್ಮ ವಿಚಾರಗಳನ್ನು ನಿಮ್ಮ ತಲೆಗೆ ಹೇಗೆ ಹೊಳೆಯೋದು ಅಂತ?
ಅಬ್ಸರ್ವೇಷನ್ ಅಷ್ಟೆ. ಅಂದರೆ ಪ್ರಾಬ್ಲಿ ನಮ್ಮ ಸುತ್ತ ಎಲ್ಲ ವಿಚಾರಗಳು ಇರುತ್ತೆ, ನಮಗೆ ಯಾವ್ದು ಹೆಚ್ಚಾಗಿ ನೋಡ್ತೀವೋ ಅದು ನಮಗೆ ದೊಡ್ಡದಾಗಿ ಅನಿಸುತ್ತೆ. ಪ್ರಾಬ್ಲಿ ನಾವೊಂದು ವಿಚಾರನ ತುಂಬ ಎಂಫಸೈಸ್ಡಾಗಿ ನೋಡಿರ್ಬೋದು. ಆಮೇಲೆ ಆ ತಂದೆ ಪಾತ್ರ ಅಂತ ಬಂದಾಗ ಅದನ್ನು ನಿರ್ವಹಿಸಿರುವಂಥ ಕಲಾವಿದರು ಅಷ್ಟೇ ಮುಖ್ಯ ಆಗ್ತಾರೆ. ಸೊ ನಾವು ಏನು ಬರೆದಿದ್ರು ಅದನ್ನು 100 ಟೈಮ್ಸ್ ದೊಡ್ಡದಾಗಿ ಎನ್ಹ್ಯಾನ್ಸ್ ಮಾಡಿರೋದು ಅಚ್ಯುತ್ ಸರ್. ಸೊ ಅವ್ರಿಗೆ ಹ್ಯಾಟ್ಸ್ ಆಫ್. ಆಮೇಲೆ ಅವರೂ ಭಾಳ ಖುಷಿಪಟ್ಟರು. ಆಮೇಲೆ ಅವರು ಹಿಂದಿನ ದಿನ ಸಿನಿಮಾ ನೋಡಿದಾಗ ಪ್ರೀಮಿಯರಲ್ಲಿ ಅವರು ಎಮೋಷ್ನಲಿ ಬ್ರೇಕ್ ಆಗಿದ್ರು. ನಾನು ಫಸ್ಟ್ ಟೈಮ್ ಅವ್ರು ಎಮೋಷ್ನಲಿ ಬ್ರೇಕ್ ಆಗಿದ್ದು ನೋಡಿ. It's A very practical ಮನುಷ್ಯ.
ಎಸ್ ಎಸ್
ಸೊ ಪ್ರಾಬ್ಲಿ ಆ ಎಮೋಷನ್ಸ್ ಟಚ್ ಮಾಡುತ್ತೆ ನಿಮ್ಮನ್ನು. ಸೊ ಅದೇ ಥರದೊಂದು ಟಚ್ ಆಗಿರೋವಂಥ ಒಂದು ಎಮೋಷನ್. ಆಮೇಲೆ ಆ ವ್ರೆಸ್ಲಿಂಗ್ನ ಗುರು ತರಬೇತಿ ಪಡೆದು ಮಾಡಿರೋದು.
ಹೌದು
ಇಟ್ಸ್ ನಿಮ್ಗೆ ನೋಡೋ ವೆರಿ ಪ್ರೊಫೆಷ್ನಲ್ ಆಗಿ ಕಾಣುತ್ತೆ, ಅದೊಂದು ರಿಯಲ್ ಮ್ಯಾಚ್ ಥರನೇ ಕಾಣುತ್ತೆ.
ಹೌದು ಹೌದು
ಆಮೇಲೆ ಅಲ್ಲಿ ಆ್ಯಕ್ಟ್ ಮಾಡಿರೋಂಥ ಕಾಂತರಾಜನ್ ಅವರು is a MMA wrestler, national ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇಂಡಿಯನ್ ರೆಪ್ರೆಸೆಂಟ್ ಮಾಡಿರೋ ವ್ಯಕ್ತಿ.
ಹ್ಞೂ
ಮತ್ತು ಗುರು ಚೆನ್ನಾಗಿ ಕಾಣ್ತಿದ್ದಾರೆ ಸ್ಕ್ರೀನಲ್ಲಿ ಅಂದರೆ ಕ್ರೆಡಿಟ್ ಕ್ಯಾಮ್ರಾಮನ್ಗೆ ಹೋಗ್ಬೇಕು.
ಅಫ್ಕೋರ್ಸ್
ಸೊ ಶ್ರೀಶಾ ಪ್ರೆಸೆಂಟ್ ಮಾಡಿರೋ ರೀತಿ, ಆಮೇಲೆ ಅಜ್ನೀಶ್ ಅದನ್ನು ಬ್ಯಾಕ್ ಮಾಡಿರೋ ರೀತಿ, ಸೊ ಓವರಾಲ್ ಒಂದು ಟೆಕ್ನಿಷಿಯನ್ಸ್ ಎಲ್ಲರೂ ಸೇರಿ ಒಂದು ಉದ್ದೇಶ ಅನ್ನೋದು, ಒಂದು ಶುರು ಅನ್ನೋದು ನಮ್ಮೊಬ್ಬ ಬರಗಾರನಿಂದ ಒಬ್ಬ ನಿರ್ದೇಶಕನಿಂದನೂ ಆಗ್ಬೋದು.
ಹೌದು.
ಬಟ್ ಅದನ್ನು ಎಳ್ಕೊಂಡು ಹೋಗೋಕೆ ಇಷ್ಟು ಜನ ಬೇಕು. ಸೊ ಇವರೆಲ್ಲರ ಸಪೋರ್ಟು, ಇವರೆಲ್ಲರ ಕಾಂಟ್ರಿಬ್ಯೂಷನಿಂದ Yuva ಇವತ್ತು ಇಷ್ಟು ಸಕ್ಸಸ್ಫುಲ್ಲಾಗಿ ಜನ ಒಪ್ಕೊಂಡಿರೋದಕ್ಕೆ ಕಾರಣ ಪ್ರಾಬ್ಲಿ ಇವರೆಲ್ಲರ ಶ್ರಮ.
Yuva ಸರ್, Ugadi ಸಂದರ್ಭಗಳಲ್ಲಿ ನಿಮಗೆ ಎಲ್ರಿಗೂ ಒಂದೊಂದು ಮೆಮೊರಿ ಅಂತ ಇರುತ್ತೆ. ಆ Ugadi ಆ ಥರ ಇತ್ತು, ಚೆನ್ನಾಗಿತ್ತು, ಈ Ugadi ಆ ಥರ ಆಗಲಿಲ್ಲ ಅನ್ನೋ ಒಂದಷ್ಟು ಇರುತ್ತೆ. ಸೊ ನಿಮ್ಗೆ ಆ ಥರ ಯಾವ್ದಾದ್ರು ಒಂದು ಕೊರಗಿದೆ, ಆ Ugadi ಮಿಸ್ ಆಗೋಯ್ತು, ಆ ಥರ ಆಗಲಿಲ್ಲ ಅನ್ನೋ ಥರ ಒಂದು ನೆನಪು, ಹಳೆ ನೆನಪು ಅಥವಾ ಪದೇ ಪದೇ ಕಾಡುವಂಥ ನೆನಪು ಯಾವ್ದಾದ್ರು ಒಂದು ಇದೆಯಾ ಅನ್ನೋದು?
ಆ ಥರ ಏನು ಸ್ಪೆಸಿಫಿಕ್ಕಾಗಿ ಏನೂ ಇಲ್ಲ. ಬಟ್ ಒಂದೇನು ನಾನು ಇಷ್ಟು ವರ್ಷ ನೋಡಿ ಅಂದರೆ Ugadi ಅನ್ನೋದು ಆ ಹೊಸ ವರ್ಷ ಅಲ್ಲ. ನಾವು ಜನವರಿ 1ಗೆ ಹೊಸ ವರ್ಷ ಶುರು ಮಾಡ್ತೀವಿ. ಚಿಕ್ಕ ವಯಸ್ಸಿಂದೆಲ್ಲ ಅದೇ ಇತ್ತು. ಇವಾಗ ಏನಾಗಿದೆ, ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ Ugadi.
ಹೌದು.
ಆ್ಯಂಡ್ ನಮಗೆ ಫೈನಾನ್ಷಿಯಲ್ ಇಯರು ಸ್ಟಾರ್ಟ್ ಆಗುತ್ತೆ, ಮಾರ್ಚಲ್ಲಿ ಮುಗಿಯುತ್ತೆ. ಸೊ ಒಂಥರ Ugadi ನೇ ಕರೆಕ್ಟಾಗಿ ಹೊಸ ವರ್ಷ ಅನ್ನೋ ಥರನೇ ಇದೆ.
ಎಸ್
ಆ್ಯಂಡ್ ಒಂದೇನೆಂದರೆ Ugadi ಹಬ್ಬದಲ್ಲಿ ನಾವು ಯೋಚನೆ ಮಾಡೋದು ಯಾವ ಥರ ಅಂದರೆ, ಇಲ್ಲಿ ತನಕ ಆಗಿದ್ದನ್ನ ಮರೆತು ಯಾವಾಗಲೂ ಹೊಸದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಹೊಸ ವರ್ಷ ಅಂದರೆ ಹೊಸತನ, ಇಲ್ಲಿಂದ ಒಂದು ಹೊಸ ಜರ್ನಿ. ಸೊ ಆ ಥರ ಯಾವತ್ತೂ ಹಿಂದೆ ನಾನು ಅಷ್ಟು ಜನರಲಾಗಿ ಅಷ್ಟು ಯೋಚನೆ ಮಾಡಲ್ಲ.
ಹ್ಞೂ ಹ್ಞೂ
ಯಾವತ್ತಿದ್ರೂ ಈ ಸಮಯ ಮತ್ತು ಮುಂದೆ ಏನಾಗಬೇಕು, ಮುಂದೆ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತೀನಿ.
ಸರ್, ಆ Yuva ಟೀಮ್ಗೆ ನಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಕಾಲರ್ ರೆಡಿ ಇದ್ದಾರೆ. ಯಾರು ಅಂತ ನೀವು ಗೆಸ್ ಮಾಡಿ ಅಥವಾ ನಾನು ಹೇಳ್ಬಿಡ್ತೀನಿ ಟಕ್ ಅಂತ. ರೆಡಿ?
ಕಾಲರಾ?
ಕಾಲರಾ? ಓ,
ರೆಡಿನಾ?
ಹಲೋ.
ಮಾತಾಡಿ ಮಾತಾಡಿ.
ಹಲೋ.
ಹಲೋ, ಹಾಯ್ ಮಗನೇ, ಕಂಗ್ರ್ಯಾಚುಲೇಷನ್.
ಜಯಮಾಲಾ ಮ್ಯಾಮಾ? ಮ್ಯಾಮ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಆಲ್ the very best. ನೋಡಿದ್ಯಾ ನಿನ್ ಫಿಲ್ಮ್ ಎಷ್ಟು ಹಿಟ್ ಆಗಿದೆ, ಖುಷಿ ಆಗುತ್ತೆ ನನಗೆ.
Thank you, thank you madam, thank you, ತುಂಬ thanks.
thank you madam, thank you.
ನಿಮಗೆ ಇಷ್ಟ ಆಯ್ತಾ Cinema?
Thank you. ನನಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮ ಅಜ್ಜಿ ಇರ್ಬೇಕಾಗಿತ್ತು ಕಣೋ, ನಿಮ್ಮ ತಾತ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಹೇಗ್ ನೋಡಿರೋರು. ಅಮ್ಮ ಯಾವಾಗ್ಲೂ ನನಗೆ ಹೇಳೋರು, ಈ ಮಕ್ಳುಗಳು ನಿಮ್ಮನ್ನೆಲ್ಲ ತೋರಿಸಿ ಇವರೆಲ್ಲ ದೊಡ್ಡ ಸ್ಟಾರ್ ಆಗ್ತಾರೆ ಅಂತ.
ಅಯ್ಯೋ,
ಅಪ್ಪುನು ಹಂಗೆ ಅಂದಿದ್ರು, ಹಾಗೆ ನಿಮ್ಮನ್ನು ಅಂದಿದ್ರು, ಹಾಗೆ ಆಗಿದ್ದೀರಾ, ಅದು ಖುಷಿ ಆಗೋದು. ತುಂಬಾ ಖುಷಿ ಆಗ್ತಿದೆ ಮಗ, ನಿಜವಾಗ್ಲೂನು. ಡೈರೆಕ್ಟ್ರಿಗೂ ನನ್ನ best wishes.
Thank you madam, thank you so much.
ಒಳ್ಳೇದಾಗ್ಲಿ ಸರ್, ನೀವೆಲ್ಲ ಹಿಟ್ ಕೊಟ್ಟಿದ್ದೀರಾ, ನಮ್ ಹುಡುಗನ್ ಪಿಕ್ಚರ್ನು ದೊಡ್ಡ ಹಿಟ್ ಮಾಡಿದ್ದೀರಾ, ಇನ್ನೂ ಒಳ್ಳೇದಾಗ್ಲಿ, ನಿಮ್ದೆಲ್ಲ ಯಶಸ್ಸು ಸಿಗ್ಲಿ ನಿಮ್ಗೆ,
Thank you ಮಾ, thank you, thank you, thank you,
thank you
thank you madam,
ಖುಷಿ
madam, thank you,
thank you so much.
ಆಗತ್ತೆ.
ತುಂಬ thanks.
Thanks ಅಮ್ಮ, ಕರೆ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು.
Thank you.
ನಿಮ್ಮ ಜೊತೆ ಇದ್ದಾರೆ ನೀವು ಕಂಡಂಥ ಮಕ್ಕಳು.
ಖಂಡಿತ ಖಂಡಿತ ರೀ, ಅಷ್ಟು ಒಳ್ಳೆ ಮಕ್ಕಳು, ಒಳ್ಳೆ ಕುಟುಂಬ ಅದು, ನಮ್ಮನ್ನು ಬೆಳೆಸಿರೋಂಥ ಫ್ಯಾಮಿಲಿ ಅದು.
ಅದೇ
ಬಹಳ ಅಭಿಮಾನ. ತಂದೆ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಸೊ ತಂದೆ, ತಾತ, ಅಜ್ಜ, ಅಜ್ಜಿ ಎಲ್ಲರೂ. ಸೊ ನಮ್ದು ಮನೆ ಅದು, ಅವನು ನಮ್ದದು ಅಷ್ಟೇ.
ಎಸ್ ಅಮ್ಮ, ತುಂಬ ಖುಷಿ ಆಯಿತು. ಅವರು ತುಂಬ ಆ್ಯಕ್ಚುಲಿ ಗೊತ್ತಿರಲಿಲ್ಲ ನಿಮ್ಮ ಸರ್ಪ್ರೈಸ್ ಕಾಲು, ತುಂಬ ಖುಷಿ ಪಟ್ಟರು. ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಹಾಗೇ ಇರಲಿ, ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ.
Thank you.
Thanks ಅಮ್ಮ.
ಒಳ್ಳೇದಾಗ್ಲಿ. Okay, bye bye.
ಹೆಂಗಿತ್ತು ಸರ್ ಸರ್ಪ್ರೈಸ್?
ನಿಜ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಒಂದೇನೆಂದರೆ ನಾವು ಸಿನಿಮಾ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ದೇವ್ರ ಆಶೀರ್ವಾದ ತೊಗೊಬೇಕು ಅಂತ ಮಂಗ್ಳೂರು ಹೋಗಿದ್ವಿ. ಮಂಗ್ಳೂರಲ್ಲಿ ಹೋದಾಗಲೂ ಅಲ್ಲಿ ಮೇಡಮ್ ಅಲ್ಲಿ ಏರ್ಪೋರ್ಟಲ್ಲಿ ಸಿಕ್ಕಿದ್ರು. ಸೊ ಖುಷಿ ಆಯಿತು ಅವತ್ತೂ ಮೇಡಮ್ ನೋಡಿದಾಗ ತುಂಬ ಸಂತೋಷ ಆಯಿತು. ಆ್ಯಂಡ್ ಇವತ್ತು ಸಡನ್ನಾಗಿ ಕಾಲ್ ಮಾಡಿ ಅವ್ರು ವಿಶ್ ಮಾಡಿದ್ದು ತುಂಬ ಖುಷಿ ಆಯಿತು.
ಇಲ್ಲ, ನಾನು ಫೋನ್ ಮಾಡಿ ಕೇಳಿದಾಗ, ಏ ನಾನು ಮಾತಾಡ್ತೀನಮ್ಮ, ನಮ್ಮನೆ ಮಗ ಅವನು, ಇವಾಗ ಏನು ಮಾತಾಡಿದ್ರಲ್ಲ ಅವಾಗ ಇನ್ನೂ ತುಂಬ ಎಕ್ಸೈಟಲ್ಲಿ ಮಾತಾಡಿದ್ರು.
ಹ್ಞೂ.
ಅಂದರೆ ಪಾಪ ಅವ್ರೇನೋ ಸ್ವಲ್ಪ ಫೀಲ್ ಆದ್ರು ಅನಿಸುತ್ತೆ, ಮಾತು ಕಡಿಮೆ ಆಡಿದ್ರು. ನಿಜಕ್ಕೆ ಅವ್ರು ಆಗಲೂ ತುಂಬ ಮಾತಾಡಿದ್ರು, ಏ ನಮ್ಮನೆ ಮಗ ಅದು, ನಮ್ಮ ಮಾತಾಡೇ ಮಾಡಿದ್ರು, ನಿಮ್ಮ ಬಗ್ಗೆ ತುಂಬ ಕೇಳಿದ್ರು ಸರ್. ಆ್ಯಕ್ಚುಲಿ ತುಂಬ ಮಾತಾಡಿದ್ರು. ಸಂತೋಷ, ಹೌದಾ, ಅವ್ರಿಗೆ ಸಿನಿಮಾ ನೋಡಿದ್ದಾರೆ, ಅದೆಲ್ಲ ಯೋಚನೆ ಮಾಡೋಕೆ ಹೋಗಿಲ್ಲ, ಸಖತ್ತ ಮಾಡ್ದ ಸಖತ್ತ ಮಾಡ್ದ Yuva ಅನ್ನೋದು ಅಷ್ಟೇ ಇದೆ. ಸೊ ತುಂಬ ಖುಷಿ ಪಡುವಂಥ, ಯಾಕಂದರೆ ಅಣ್ಣವ್ರ ಕಾಲದಲ್ಲಿ ನಾವು ನೋಡ್ದೆ, ನಮಗೆಲ್ಲ ಮಾತಾಡೋ ಅರ್ಹತೆಗಳೇ ಇಲ್ಲ ಅವ್ರ ಬಗ್ಗೆ. ಆದರೂ ಕೂಡ ಸರ್ ನೀವು ಹೇಳಬೇಕು ಮೇಡಮ್ ಬಗ್ಗೆ.
ಇಲ್ಲ, ಅವರು ಮೊನ್ನೆ ನಮಗೆ ಕಟೀಲ್ಗೆ ಹೋದಾಗ ಫ್ಲೈಟಲ್ಲಿ ಸಿಕ್ಕಿದ್ರು. ಸೊ ಆಗಲೂ ಅದೇ ಪ್ರೀತಿ ವಿಶ್ವಾಸ. ಅಂದರೆ ಅವ್ರಿಗೊಂದು ಇವ್ರ ಫ್ಯಾಮಿಲಿ ಮೇಲೆ ಗ್ರೇಟೆಸ್ಟ್ ರಿಗಾರ್ಡ್ಸ್ ಇದೆ.
ಹೌದು.
ಸೊ ಈ ಪಿಕ್ಚರ್ ಚೆನ್ನಾಗಾಗಬೇಕು, ಗುರು ತುಂಬ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಅಂತ ಅವರು ತುಂಬ ಖುಷಿಪಟ್ಟಿದ್ದರು. ಸೊ ಅದರ ಒಂದು ಮೊದಲ ಹೆಜ್ಜೆ ಇವತ್ತು ಶುರುವಾಗಿರೋದು, ಅದು ಪಾಸಿಟಿವ್ ಆಗಿರೋದು. ಸೊ ಅವ್ರಿಗೆ ಎಷ್ಟು ಖುಷಿ ಇದೆಯೋ ಪ್ರಾಬ್ಲಿ ಈ ಕುಟುಂಬನ ಇವ್ರನ್ನ ಪ್ರೀತಿಸೋ ಎಲ್ರಿಗೂ ಆ ಖುಷಿ ಆಗಿರುತ್ತೆ.
ಸರ್, ಇನ್ನು ಸಿನಿಮಾ ವಿಚಾರಕ್ಕೆ ಬರೋದಾದರೆ ಸಿನಿಮಾದ ಮತ್ತೊಂದು ಸೆಕೆಂಡ್ ಹಾಫಲ್ಲಿ ಮತ್ತೊಂದು ಬೇರೆ ಥರನೇ ಓಪನ್ ಆಗುತ್ತೆ ಸಿನಿಮಾ. ಇಡೀ ಸಿನಿಮಾ ಫಸ್ಟ್ ಹಾಫಲ್ಲಿ ಏನು ಆ ಗ್ರೇಸು ಆ ರೇಂಜ್ ಇರುತ್ತೆ, ಸೆಕೆಂಡ್ ಹಾಫಲ್ಲಿ ತುಂಬ ಒಂಥರ ಸೆಂಟಿಮೆಂಟಾಗಿ ಬಂದ್ಬಿಡುತ್ತೆ. ಅದರಲ್ಲೂ ನನಗೆ ಹೈಲೈಟ್ ಆಗಿದ್ದು ಅಂತಂದರೆ ಈ ಫುಡ್ಡು ಡೆಲಿವರಿ ಸಂಬಂಧಪಟ್ಟಿದ್ದು. ಆ್ಯಕ್ಚುಲಿ ಅದು ನಡೀತಿರೋ ಸಮಸ್ಯೆಗಳೇ ಅದು. ಹೊರಗಡೆ ಏನೇನು ನೀವೇನು ತೋರಿಸಿದ್ರಲ್ಲ ಅದು ಯಾರೂ ತೋರ್ಸೋಕ್ಕಾಗಿಲ್ಲ. ನೀವೊಂದು ದೊಡ್ಡ ಸಿನಿಮಾ ಮುಖಾಂತರ ಏನೇನು ಸಮಸ್ಯೆ ತೋರಿಸಿದ್ರಿ. ನನಗಿರೋದು ಫುಡ್ ಡೆಲಿವರಿ ನೀವು ಹೋಗಿದ್ರ ಸರ್? ಫುಡ್ ಡೆಲಿವರಿ ಮಾಡೋದಕ್ಕೆ ನೈಟಲ್ಲಿ
ಹೌದು, ಒಂದು 3 ದಿವಸ ರಾತ್ರಿ ಹೋಗಿದ್ದೆ ನಾನು.
ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಅದು?
ಚೆನ್ನಾಗಿತ್ತು. ಅದನ್ನು ಯಾವಾಗಲೂ ನಾವು ಆರ್ಡ್ರ್ ಈಸ್ಕೊಂಡಾಗ ಅಷ್ಟೇ ಮಾತ್ರ ಇರುತ್ತೆ ಆ ಸಂಬಂಧ. ಬಟ್ ಅವ್ರ ಜೊತೆಗಿದ್ದು ಆ ಟ್ರಾವೆಲ್ ಮಾಡೋದಿದೆಯಲ್ಲ, ಆ ರೆಸ್ಟೋರೆಂಟಿಂದ ನಮಗೆ ಆ ಡೆಲಿವರಿ ಕೊಡೋ ಆ ಜರ್ನಿ ಇದೆಯಲ್ಲ, ಅದರಲ್ಲಿ ಸಾಕಷ್ಟು ನಡೆಯುತ್ತೆ. ಅದ್ರಲ್ಲಿ ನಾನು ನೋಡಿದ್ದು ಒಂದೇನೆಂದರೆ ಮಳೆ.
ಹ್ಞೂ
ಮಳೆ ಬಂದಾಗ ಆ ಆರ್ಡ್ರನ್ನ ಸೇಫಾಗಿ ತಂದು ಹಿಡ್ಕೊಂಡು ಜೊತೆಗೆ ಟ್ರಾಫಿಕಲ್ಲೆಲ್ಲ ಓಡಾಡಿ ಆ ಸಮಯಕ್ಕೆ ಬಂದ್ಬಿಟ್ಟು ಆ ಆರ್ಡ್ರ್ ಕೊಡೋದಿದೆಯಲ್ಲ, ಅದು ತುಂಬ ಕಷ್ಟ. ಕೆಲವು ಸತಿ ರೆಸ್ಟೋರೆಂಟಲ್ಲಿ ಪ್ರಾಬ್ಲಮ್ ಆಗುತ್ತೆ, ಕೆಲವು ಸರಿ ಆರ್ಡ್ರ್ ಈಸ್ಕೊಂಡವರು ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ.
ಹೌದು ಹೌದು
ಸೊ ಇದನ್ನೆಲ್ಲ ಅನುಭವಿಸ್ಕೊಂಡು ಅವ್ರು ಏನಿದ್ರು ಅವ್ರ ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಆ ಜೀವನ ಇದೆಲ್ಲ ತುಂಬ ನನ್ನ ಮನ್ಸಿಗೆ ಮುಟ್ತು. ಆ್ಯಂಡ್ ಎಲ್ಲ ವಿಷಯನೂ ನಮ್ಮ ಸಿನಿಮಾಲಿ ತೋರ್ಸೋಕ್ಕೂ ಆಗಲಿಲ್ಲ.
ಹೌದು
ಅವ್ರ ಜೀವನದಲ್ಲಿ ಸುಮಾರು ಕಷ್ಟಗಳೆಲ್ಲ ನಡೀತಾನೆ ಇರುತ್ತೆ. ಒಂದೇ ಒಂದು ಏನಂದರೆ, ಆರ್ಡ್ರ್ ಮಾಡೋರ್ಗು ಪ್ರತಿಯೊಬ್ಬರು ಆರ್ಡ್ರ್ ಈಸ್ಕೊಳ್ಳೋರ್ಗು ಆದಷ್ಟು ಅವ್ರನ್ನ ನಗ್ನಗ್ತಾ ಖುಷಿಯಿಂದ ಮಾತಾಡ್ಸಿದ್ರೆ, ಯಾಕಂದರೆ ಸುಮಾರು ಜನ ನಾವು ಅವ್ರನ್ನೆಲ್ಲರನ್ನೂ ಒಟ್ಟಿಗೆ ಸೇರಿಸಿನೂ ಮಾತಾಡಿದ್ವಿ. ಅವ್ರು ಕೇಳ್ಕೊಳ್ಳೋದಿಷ್ಟೇ, ಒಂದು ಆರ್ಡ್ರ್ ಕೊಟ್ಟಾಗ ಒಂದು ನಕ್ಕಿ ಒಂದು thank you ಅಂದರೆ ಅದಕ್ಕಿಂತ ದೊಡ್ಡ ಸಂತೋಷನೇ ಇಲ್ಲ.
ಹೌದು
ಸುಮಾರು ಜನ ಸುಮ್ಮನೆ ಈಸ್ಕೊಂಡು ಡೋರ್ ಹಾಕ್ಬಿಡ್ತಾರೆ, ಅದೆಲ್ಲ ತುಂಬ ಹರ್ಟ್ ಆಗಿದೆ. ಅಂದರೆ ಯಾಕಂದರೆ ಅವ್ರು ಅಷ್ಟೆಲ್ಲ ಕಷ್ಟಪಟ್ಟು ಬರೀ ನಮ್ಗೆ ಊಟ ಕೊಡೋಕೆ ಬರ್ತಿದ್ದಾರೆ ಅಷ್ಟೇ.
ಹೌದು.
ಒಂದು ನಕ್ಕಿ ಅವ್ರನ್ನ ಚೆನ್ನಾಗಿದ್ದೀರಾ ಅಂತ ಒಂದು ಕೇಳ್ಬಿಟ್ರೇನೆ ಅದಕ್ಕಿಂತ ದೊಡ್ಡ ಸಂತೋಷನೇ ಇಲ್ಲ.
Yes sir. Santhosh sir, Yuva ಸಿನಿಮಾದಲ್ಲಿ ಆ ಪಾರ್ಟೇ ಏನಕ್ಕೆ ಅಂತ ಸರ್ ನನಗೆ ಈಗ ಬೇರೆ ರೀತಿಯಾಗೂ ನಾವು ಹೇಳ್ಬೋದಿತ್ತು. ಹೌದು.
ಅಂದರೆ ಯೂತ್ಸು ಇತ್ತೀಚೆಗೆ ನೀವು ನೋಡಿ ಓದ್ತಾ ಇರೋರು, ಪಾರ್ಟ್ ಟೈಮ್ ಮಾಡ್ತಿರೋರು, ಕೆಲಸ ಇದ್ದು ಎರಡನೇ ಕೆಲಸ ಥರ ಇದನ್ನು ಮಾಡೋರು ಜಾಸ್ತಿ. ಸೊ ಯೂತ್ ಕನೆಕ್ಟ್ ಇರುತ್ತೆ ಅಂತ ನಾವು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದು.
ಓಕೆ,
ಹೆಚ್ಚಾಗಿ ಯೂತ್ಸೇ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರಲ್ಲ, ಅದಕ್ಕೋಸ್ಕರ ಅದನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ಹೌದು. ಅಂದರೆ ಮತ್ತು ಅದಾದಮೇಲೂ ಕೂಡ ನೀವು ಭೇಟಿ ಮಾಡಿದ್ರಿ ಆ ಟೀಮ್ನ, ಅಲ್ಲೊಂದಷ್ಟು ಚರ್ಚೆ ಮಾಡಿದ್ರಿ.
ಹೌದೌದು ಹೌದು ಹೌದು ಹೌದು
ಕೆಲವ್ರು ಹೇಳ್ಕೊಳಕ್ಕಾಗಲಿಲ್ಲ, ಪ್ರೀತಿ ಬಗ್ಗೆ ಎಲ್ಲ ಯಾರೋ ಹುಡುಗ ಮಾತಾಡ್ತಿದ್ದ, ಅವ್ನಿಗೆ ಹೇಳ್ಕೊಳಕ್ಕಾಗಲಿಲ್ಲ.
ಹೌದೌದು.
ಅದೆಲ್ಲ ಎಕ್ಸ್ಪೀರಿಯನ್ಸ್ ಹೆಂಗೆ ಸರ್ ಅದು?
ಒಬ್ಬೊಬ್ಬರು ಒಂದೊಂದು ಬದುಕಿಗೆ ನಾವು ಆಳವಾಗಿ ಹೋದಾಗ ಒಬ್ಬೊಬ್ಬರ ಬದುಕಿಗೆ, ಸೊ ಅವ್ರ ಬದುಕಲ್ಲಿ ಈ ಸಾವಿರಾರು ಥರ ಇಶ್ಯೂಗಳಿರ್ತವೆ, ಸಮಸ್ಯೆಗಳಿರ್ತವೆ.
ಹೌದು
ಸೊ ಕಾಮನ್ ಏನಂದರೆ ಮನೆ, ಫ್ಯಾಮಿಲಿಗೋಸ್ಕರ ದುಡಿತೀವಿ ಅನ್ನೋದಿದೆಯಲ್ಲ, ಸೊ ಅದು ನನ್ನನ್ನು ತುಂಬ ಟ್ರಿಗರ್ ಮಾಡಿದ ಪಾಯಿಂಟ್. ಅದು ತುಂಬ ಹತ್ತಿರ ಆಗಿರೋದಕ್ಕೆ ಕಾರಣ ನೀವು ಅವ್ರೇನು ಹೊರಗಿನವರಲ್ಲ, ಡೈಲಿ ಯಾರೋ ಒಬ್ಬರು ಡೆಲಿವರಿ ಕೊಡ್ತಿರ್ತಾರೆ.
ಹೌದು
ನಿಮ್ಮ ಮನೆಗೆ ಅಲ್ದಿದ್ರು ನೀವು ತರಿಸಿ ಪಕ್ಕದ ಮನೆಗೆ ಕೊಡೋದು ನೋಡಿರ್ತೀರ, ಅಥವಾ ರೋಡಲ್ಲಿ ಹೋಗೋದು ನೋಡಿರ್ತೀರ, ಅಥವಾ ಟೀ ಕಾಫಿ ಕುಡಿಯೋಕೆ ಅಂಗಡಿಗಳಲ್ಲಿ ಇರೋದು ನೋಡಿರ್ತೀರ.
ಹೌದು,
ಸೊ ಪ್ರಾಬ್ಲಿ ಆ ಕನೆಕ್ಟ್ ಆಗುತ್ತೆ ಅಂತಲೇ ನಾವು ಮಾಡಿದ್ದು, ಅದು ಕನೆಕ್ಟ್ ಆಯ್ತು. ಅದು.
ಕನೆಕ್ಟ್ ಆಯಿತು ಕೂಡ ಸರ್. ಅದು ನಿಜಕ್ಕೂ ತುಂಬ ಜನ ಇಷ್ಟಪಟ್ಟರು. ಇನ್ಫ್ಯಾಕ್ಟು ಎಷ್ಟೋ ಜನ ಆ ಸಿನಿಮಾ ನೋಡಾದ್ಮೇಲೆ ನನ್ನ ಫ್ರೆಂಡ್ಸ್ ಇದ್ದಾರೆ, ಡೆಲಿವರಿ ಬಾಯ್ಸ್ ನನ್ನ ಫ್ರೆಂಡ್ಸ್ ಇದ್ದಾರೆ, ಸಿನಿಮಾ ನೋಡಿ ಬಂದು ಹೇಳಿದ್ರು, ನಮ್ಮ ಅಟ್ಲೀಸ್ಟು ಒಂದು ಸಲ ಅದು ತೋರಿಸೋ ಪ್ರಯತ್ನ ಮಾಡಿದ್ರಪ್ಪ ಅಂತೇಳಿ ಖುಷಿಪಟ್ಟಿದ್ದು ಉಂಟು. ಖುಷಿಪಟ್ಟರು ಅಂದರೆ ನಾನೇ ಆ ಪಾತ್ರ ಅನ್ನೋ ಥರ. ಹೋದಾಗ ಬೈಕೆಲ್ಲ ತಳ್ಳೋದು, ಪಾರ್ಕಿಂಗ್ ಒಳಗಡೆ ಬಿಡಲ್ಲ, ಅವ್ರು ಒಂಥರ ಕೀಳ ನೋಡೋದು, ಎಲ್ಲ ಸೆಕ್ಯೂರಿಟಿಗಳು ಎಲ್ಲ ಸಮಸ್ಯೆಗಳಿತ್ತು. ಸೊ ತುಂಬ ಖುಷಿಪಟ್ಟರು. ಹೇಗೆ Yuva ಸರ್, Ugadi ಸಂದರ್ಭಗಳಲ್ಲಿ ಏನು Yuva ಸಿನಿಮಾ ಒಂದು ಸಕ್ಸಸ್ಫುಲ್ಲಾಗಿ ಹೋಗ್ತಿದೆ, ಮನೆಯಲ್ಲೆಲ್ಲ ಯಾವ ರೀತಿ ಇದೆ ಸಂದರ್ಭ? ಯಾಕಂದರೆ ಸಿನಿಮಾ ರಿಲೀಸ್ ಆಗಿದ್ದನ್ನ ರಾಘಣ್ಣ ಮತ್ತು ಅಮ್ಮವರು ಕಣ್ಣೀರು ಹಾಕ್ಬಿಟ್ರು.
ಹೌದು,
ಅಮ್ಮ ತುಂಬ ಹತ್ರ, ಇನ್ಫ್ಯಾಕ್ಟ್ ಯಾವತ್ತೂ ಮಾತಾಡೇ ಇರಲಿಲ್ಲ, ಕಣ್ಣೀರು ಹಾಕ್ತಾ ಇತ್ತು ಅಂದರೆ ಆನಂದ ಬಾಷ್ಪ ಅಂತಲೇ ಹೇಳಬೇಕು. ಸೊ ಇವಾಗ ಯಾವ ಥರ ಇದೆ ಮನೆಯಲ್ಲಿ ಆ ವಾತಾವರಣ?
ಖಂಡಿತ ಖಂಡಿತ. ನಾನು ಆವಾಗಲೇ ಹೇಳ್ದಂಗೆ ಆ ಹಬ್ಬದ ವಾತಾವರಣ ಇದೆಯಲ್ಲ, ಅದು ಇವತ್ತು ಹಬ್ಬದ ದಿವಸ ಅಂತಲ್ಲ, ಒಂದು 2 ವಾರದ ಮುಂಚೆಯಿಂದನೇ ಆ ಹಬ್ಬದ ವಾತಾವರಣ ಮನೇಲಿ ಬಂದಿದೆ. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ರಿಲೀಸ್ ಆಗೋಕ್ಕೆ ಮುಂಚೆ ಆ ಭಯ ಎಲ್ರಿಗೂ ಇತ್ತು. ಏನಾಗುತ್ತೆ ಅಂದರೆ ಎಷ್ಟೇ ಕಾನ್ಫಿಡೆನ್ಸ್ ಇದ್ರೂ ಆ ಭಯ ಒಂದು ಇದ್ದೇ ಇರುತ್ತಲ್ಲ, ಜನ ಹೇಗೆ ನೋಡ್ತಾರೆ, ಇಷ್ಟಪಡ್ತಾರ.
ಹೌದು ಹೌದು,
ಬಟ್ ಜನ ಸ್ವೀಕಾರ ಮಾಡೋ ರೀತಿ, ಅವ್ರ ಪ್ರೀತಿ ತೋರಿಸಿದ ರೀತಿನೆಲ್ಲ ನೋಡಿ ಅದೇ ಆನಂದ ಬಾಷ್ಪ ಅಂತಾರೆ, ಅದೊಂಥರ ಸಂತೋಷ. ನಮ್ಗೆ ತುಂಬ ಹೆಚ್ಚಿಗೆ ಸಂತೋಷ ಆದಾಗ್ಲೇ ಆ ಕಣ್ಣೀರು ಬರೋದು. ಆ್ಯಂಡ್ ಆ ಸಂತೋಷ ನಾನು ನಮ್ಮ ತಂದೆ ತಾಯಲ್ಲಿ ನೋಡಿ ನನಗೆ ಭಾಳ ಖುಷಿ ಆಯಿತು. ಅಂದರೆ ಅವ್ರು ಇವತ್ತು ಇಷ್ಟು ಖುಷಿ ಪಡ್ತಿದ್ದಾರೆ. ಆ್ಯಂಡ್ ಮನೇಲಿ ಅದೇ ಥರ ವಾತಾವರಣ ಇದೆ, ಎಲ್ಲರೂ ತುಂಬ ಸಂತೋಷವಾಗಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ.
ಎಸ್.